ನಮಸ್ತೆ ಎಲ್ಲರಿಗೂ, welcome to ನನ್ನ ರಚನೆ. ತುಂಬ ದಿವಸಗಳ ನಂತರ ಕತೆ ಹಾಕ್ತಾ ಇದ್ದೀನಿ, ಯಾಕಂದರೆ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ. ಬನ್ನಿ, ಭಾಗ ಹದಿನಾರರಲ್ಲಿ ಆರ್ಯ ಜೊತೆ ಆರಾಧ್ಯ. ಇಲ್ಲ ಸಂಜಯ್, ಆರ್ಯ ಕ್ಷಮಿಸಿದ್ರೂ ನಾನು ಕ್ಷಮಿಸಲ್ಲ. ತಪ್ಪು ಮಾಡೋದಕ್ಕಿಂತ ಮೊದಲೇ ಯೋಚಿಸಬೇಕಿತ್ತು. ನನಗೆ ಇಬ್ಬರು ಮಕ್ಕಳು, ಅಗಸ್ತ್ಯನನ್ನು ಓದಿಸಬೇಕು, ಮುಂದೆ ಸ್ನೇಹನ ಮದುವೆ ಮಾಡಬೇಕು, ಒಂದು ಆಸ್ತಿನೂ ಇಲ್ಲ ಅಂತ. ಅದೆಲ್ಲ ಬೇಡ ಸಂಜಯ್, ಈಗಲೇ ನಿನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಇಲ್ಲಿಂದ ಹೊರಡು ಎಂದರು ತೇಜಸ್ವಿನಿ. ಸ್ನೇಹ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅದನ್ನು ನೋಡಿದ ಆರ್ಯನ ಮನಸ್ಸು ಒದ್ದಾಡಿತು. ಮದುವೆಗೆ ಬಂದ ಹೆಣ್ಣು ಮಗಳು ಇನ್ನು ಓದುತ್ತಿರುವ ಮಗನನ್ನು ಕರೆದುಕೊಂಡು ಎಲ್ಲಿಗೆ ಹೋಗ್ತಾರೆ? ಮೊದಲೇ ಅಣ್ಣ ಜೂಜು ಕುಡಿತಾ ಇದ್ದರೆ ಮುಗೀತು. ಇನ್ನು ಅತ್ತಿಗೆ ಇವರ ಭವಿಷ್ಯದ ಬಗ್ಗೆ ಯೋಚಿಸಿದ್ದರೆ ಈ ಕೆಲಸ ಮಾಡ್ತಾ ಇರಲಿಲ್ಲ ಎಂದು ಯೋಚಿಸುತ್ತಾ ಏನು ಹೇಳಲು ಬಂದ ಮೊದಲೇ ಆರಾಧ್ಯ, ಅಕ್ಕ ಏನು ತಿಳಿದ ತಪ್ಪು ಮಾಡಿದ್ದಾರೆ, ಇದೊಂದು ಸರಿ ಕ್ಷಮಿಸಿಬಿಡಿ. ತಪ್ಪಿಗೆ ಕ್ಷಮೆ ಕೂಡ ಕೇಳ್ತಾ ಇದ್ದಾರೆ. ಮನೆ ಬಿಟ್ಟು ಹೋಗುವಂಥ ಶಿಕ್ಷೆ ಬೇಡ, ಅವರು ಇದೇ ಮನೆಯಲ್ಲಿ ಇರಲಿ. ಆರ್ಯ, ನೀವೇನು ಹೇಳ್ತೀರಾ? ಆರ್ಯನ ಕಡೆ ತಿರುಗಿ ಕೇಳಿದಳು. ಅಕ್ಕ, ಆರಾಧ್ಯ ಹೇಳ್ತಿರೋದು ಸರಿಯಾಗಿಯೇ ಇದೆ. ಮತ್ತೆ ಆರಾಧ್ಯನೇ ಕ್ಷಮಿಸಿದ್ದಾಳೆ. ಮಕ್ಕಳ ಮುಖ ನೋಡಿ ಈ ಬಾರಿ ಬಿಡುತ್ತಿದ್ದೇನೆ, ಮತ್ತೆ ಇದೇ ತಪ್ಪು ರಿಪೀಟ್ ಆದರೆ ಯಾರೇ ಬಂದರೂ ಬಿಡಲ್ಲ ಎಂದು ಹೇಳಿ ರೂಮ್ಗೆ ಹೊರಟ. ಎಲ್ಲರೂ ಅವರವರ ರೂಮ್ಗೆ ಹೊರಟರು. ಅಕ್ಕ, ಏನು ಮಾಡಿದ್ರಿ ನೀವು? ನೀವೇ ಹೇಳಿ ನೀವೇ ಎಂದು ಕೆನ್ನೆ ಮುಟ್ಟಿ ನೋಡಿಕೊಳ್ಳುತ್ತಿದ್ದಳು. ರಮ್ಯಾ, ರೂಮ್ ಬಾಗಿಲು ಹಾಕಿ ಬಾ ಎಂದಳು ತೇಜಸ್ವಿನಿ. ನೋಡಿ, ನಾನು ಹಾಗೆ ಮಾಡಲಿಲ್ಲ ಅಂದಿದ್ರೆ ಆರ್ಯ ನಿನ್ನನ್ನು ಮನೆಯಿಂದ ಹೊರಗೆ ಕಳಿಸುತ್ತಿದ್ದ. ನಾನು ಹಾಗೆ ಮಾತನಾಡಿದ್ದಕ್ಕೆ ಆರ್ಯ ಇಲ್ಲಿ ಉಳಿದುಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದು, ತೇಜಸ್ವಿನಿ ಹೇಳಿದರು. ನೀವಾಗಿ ಹೇಳಿದ್ದಕ್ಕೆ ಅಲ್ಲ ಅಕ್ಕ, ಆರಾಧ್ಯ ಹೇಳಿದ್ದಕ್ಕೆ ಆರ್ಯ ನಮ್ಮನ್ನು ಉಳಿಯೋದಕ್ಕೆ ಅವಕಾಶ ಕೊಟ್ಟಿದ್ದು. ನೀವು ಹೀಗೆ ಮಾಡೋಕ್ಕೆ ಹೇಳಿ ಎಲ್ಲರ ಮುಂದೆ ನನ್ನನ್ನು ಕೆಟ್ಟವಳನ್ನಾಗಿ ಮಾಡಿದ್ರಿ. ತಗಲಾಕೊಂಡಾಗ ನನ್ನನ್ನು ಕಾಪಾಡ್ತೀರಾ ಅಂದ್ಕೊಂಡ್ರೆ ಎಲ್ಲರ ಮುಂದೆ ನನ್ನ ಕಪಾಲಕ್ಕೆ ಹೊಡೆದಿರಿ. ಏನೋ ಇದೆಲ್ಲ ಅಕ್ಕ, ಕೋಪದಲ್ಲಿ ನುಡಿದಳು ಮಂಜುಳ. ಹೌದು ಮಂಜುಳ, ನಿಮ್ಮ ಗಂಡಂದಿರು ಕುದುರೆ ಬಾಲಕ್ಕೆ ಹಣ ಕಟ್ಟಿ ಆಸ್ತಿ ಪಾಸ್ತಿ ಕಳೆದುಕೊಂಡು ಬೀದಿಲಿ ಬಿದ್ದಿದ್ದಾಗ ಆರ್ಯನಿಗೆ ಹೇಳಿ ಈ ಮನೇಲಿ ಜಾಗ ಕೊಟ್ಟೆ ನೋಡಿ. ಇವಾಗ ಮಾತಾಡ್ತೀರಾ? ಮಾತಾಡಿ. ಹೇಳಿರೋ ಒಂದು ಕೆಲಸನ ಸರಿಯಾಗಿ ಮಾಡದೆ ಆರಾಧ್ಯ ಕೈಯಲ್ಲಿ ಸಿಕ್ಕಿಬಿದ್ದು ಹೀಗೆ ಮಾತಾಡೋ ಬದಲು ನೋಡಿ ಕೆಲಸ ಮಾಡಿದ್ದರೆ ಹೀಗಾಗ್ತಾ ಇತ್ತಾ? ಆವಾಗ ನೀನೇನಾದರೂ ನನ್ನ ಹೆಸರು ಹೇಳಿದರೆ ನಾವೆಲ್ಲ ಜೊತೆಗೆ ಮನೆ ಬಿಟ್ಟು ಹೋಗಬೇಕಿತ್ತು. ನಾನಿರೋದ್ರಿಂದ ನೀವಿಲ್ಲಿ ಇದ್ದೀರಾ ಅನ್ನೋದನ್ನು ಮರಿಬೇಡಿ, ಹೋಗಿ ಎಂದು ಬೈದು ಕಳುಹಿಸಿದಳು.
ಹೊರಗೆ ಬಂದಾಗ ಹರ್ಷ ರೂಮಿಗೆ ಬರುತ್ತಿದ್ದರು. ಮಂಜುಳ ರಮ್ಯಾಳನ್ನು ನೋಡಿ, ಒಂದು ನಿಮಿಷ ಮಂಜುಳ, ನೋಡಿ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ನೋಡಿಕೊಳ್ತಿರುವುದು ಆರ್ಯ. ಅವನಿಗೆ ಒಳ್ಳೆಯದು ಬಯಸ್ತಿದ್ರೂ ಪರವಾಗಿಲ್ಲ, ಆದರೆ ಕೆಟ್ಟದು ಮಾಡೋಕ್ಕೆ ಹೋಗಬೇಡಿ. ಅವನಿಗೆ ಕೆಟ್ಟದು ಮಾಡಿದರೆ ನೀವು ಬೀದಿಲಿ ಇರಬೇಕಾಗುತ್ತೆ. ಯಾರ ಮಾತು ಕೇಳಿ ತಪ್ಪು ಮಾಡುತ್ತೀರಾ ಅನಿಸುತ್ತೆ. ಇನ್ನು ಮುಂದೆ ಆದರೂ ಒಳ್ಳೆ ಕೆಲಸ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸಿ ಎಂದು ರೂಮ್ಗೆ ಹೊರಟರು. ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯ ತೇಜು? ಸಾಕು, ಇಲ್ಲಿಗೆ ಎಲ್ಲನೂ ನಿಲ್ಲಿಸು. ಇವಾಗ ಆರ್ಯನಿಗೆ ಮದುವೆಯಾಗಿದೆ, ಇನ್ನಾದರೂ ಹೆಂಡತಿ ಜೊತೆ ಆರಾಮಾಗಿ ಇರೋದಕ್ಕೆ ಬಿಡು ಪ್ಲೀಸ್. ಏನೋ ಗೊತ್ತಿಲ್ಲದೆ ಸಣ್ಣ ಅನುಮಾನ ಬಂದು ಮಂಜುಳನ ಸಾಕ್ಷಿ ಸಮೇತ ಆರ್ಯ ಮನೆಯವರ ಮುಂದೆ ಸಾಬೀತು ಮಾಡಿದ್ದಾಳೆ. ಇನ್ನು ನೀನು ಮಾಡಿರುವ ಪಾಪದ ಕೆಲಸಗಳ ಒಂದು ಸುಳಿವು ಸಿಕ್ಕಿದ್ರೂ ಸುಮ್ಮನೆ ಬಿಡ್ತಾಳೆ ಅಂದ್ಕೊಂಡಿದ್ದೀಯಾ? ಹರ್ಷ ಕೇಳಿದರು. ಕೆಲಸಕ್ಕೆ ಬರದೇ ಇರೋರಿಗೆ ಹೇಳಿದ್ದಕ್ಕೆ ಹೀಗೆ ಆಯಿತು ಅಷ್ಟೆ. ಇನ್ನು ನನ್ನ ವಿಚಾರಕ್ಕೆ ಬಂದರೆ ಆ ಆರಾಧ್ಯನ ನೊಣನ ಒಸುಕಿ ಹಾಕ್ತಾ ಹಾಗೆ ಒಸುಕಿ ಹಾಕಿ ಬಿಡ್ತೀನಿ ಅಷ್ಟೆ. ತೇಜು, ನೊಣ ಅಂತ ಅಷ್ಟು ಲೇಜಿ ಮಾಡಬೇಡ. ಫ್ರೀಯಾಗಿದ್ದರೆ ಸಿನಿಮಾ ಇದೆ ನೊಣದ ಮೇಲೆ ನೋಡು, ಗೊತ್ತಾಗುತ್ತೆ. ನಿನ್ನ ಮಟ್ಟ ಹಾಕೋಕ್ಕೆ ಆರ್ಯನ ಜೋಪಾನ ಮಾಡೋಕ್ಕೆ ಅಂತಾನೆ ಅಜ್ಜಿ ಆರಾಧ್ಯನ ಸೆಲೆಕ್ಟ್ ಮಾಡಿರೋದು. ಜಾಸ್ತಿ ದಿನ ಬೇಡ ತೇಜು, ನಿನ್ನ ಟೈಮ್ ಸ್ಟಾರ್ಟ್ ಆಯಿತು ಹೇಳಿ ನಗುತ್ತಾ ಮಲಗಲು ಹೋದರು. ಏನು ನೀವು ಹೇಳ್ತಾ ಇರೋದು ಹರ್ಷ? ಅವಳಿಗಿಂತ ನನ್ನನ್ನು ಸೋಲಿಸಬೇಕು ಅನ್ನೋ ಹಠ ನಿಮಗೆ ಜಾಸ್ತಿ ಇದೆ ಅನಿಸುತ್ತೆ. ಆ ಆರಾಧ್ಯ ಜೊತೆಗೆ ನೀವು ಕೈ ಜೋಡಿಸಿರುವ ಹಾಗಿದೆ. ನೀವು ಹಾಗೆ ಮಾಡಿದ್ರೆ ಏನಾಗುತ್ತೆ ಗೊತ್ತು ತಾನೆ? ಆ ಕೆಲಸ ನಾನು ಮಾಡೋಕ್ಕೆ ಆಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಹುಡುಗಿ ಆದರೂ ಮಾಡ್ತಾಳೆ ಅನ್ನೋ ಭರವಸೆ ಇದೆ ನನಗೆ. ನಿದ್ರೆ ಬರ್ತಾ ಇದೆ, ಮಲ್ಕೊಳ್ತೀನಿ. ನೀನು ಅಷ್ಟೇ ಮಲಗು, ಟೈಮ್ ಆಯಿತು. Good night. Sorry, good night ಅಲ್ಲ, ನಿನ್ನ ಬ್ಯಾಡ್ ನೈಟ್ ಸ್ಟಾರ್ಟ್ ಆಯಿತು ಹೇಳಿ ಮಲಗಿದನು. ಆರಾಧ್ಯ, ಹೇಳಿ ಗಂಡ. ಅದು ಸಾಕು, ಸ್ಟಾಪ್. ಆರಾಧ್ಯ, ಸಾರಿ, ನಮ್ಮ ಮನೆಯವರು ಹೀಗೆ ಮಾಡುತ್ತಾರೆ ಅಂತ ಗೊತ್ತಿರಲಿಲ್ಲ. ಆಮೇಲೆ thank you, ಮಕ್ಕಳನ್ನ ಮನೆಯಿಂದ ಆಚೆ ಹಾಕೋದಕ್ಕೆ ಬಿಡದೇ ಇರೋದಕ್ಕೆ ಅಂತ ಎಲ್ಲ ಹೇಳಬೇಕು ಅಂದ್ಕೊಂಡಿದ್ರೆ ಸಾಕು. ಇವಾಗ ನನ್ನ ಹತ್ರ ನಿಮ್ಮ ಸಾರಿ thanks ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಸೊ ಸುಮ್ಮನೆ ಮಲಗಿ, ತಡವಾಗಿದೆ ಹೇಳಿ ಅವಳು ಮಲಗಿದಳು. ಬೆಳಿಗ್ಗೆ ಜಗ್ಗು ಮನೆಗೆ ಬಂದಿದ್ದ. ಮಕ್ಕಳು, ಗಂಡಸರು, ತೇಜಸ್ವಿನಿ ತಿಂಡಿ ಮುಗಿಸಿ ಹೋಗಿಯಾಗಿತ್ತು. ಮಂಜುಳ ರೂಮಿಂದ ಹೊರಗೆ ಬಂದಿರಲಿಲ್ಲ. ಏನು ಮೇಡಮ್, ಯಾರೂ ಇಲ್ಲ?
ರಮ್ಯಾಳನ್ನು ಜಗ್ಗು ಕೇಳಿದನು. ಯಾಕೆ ನಾನಿರೋದು ಕಾಣಿಸ್ತಾ ಇಲ್ವಾ ನಿಂಗೆ? ರಮ್ಯಾ ಸಿಡುಕುವ ಹಾಗೆ ಹೇಳಿದಳು. ಅಯ್ಯೋ, ಹೋಗಿ ಹೋಗಿ ಈ ಅಮ್ಮನ ಕೈಯಲ್ಲಿ ಸಿಗಾಕೊಳ್ಬೇಕಾ? ಬಾಸ್ ರೂಮ್ಗೆ ಹೋಗೋಣ ಮನದಲ್ಲೇ ಹೇಳಿಕೊಂಡು ಹಿಂದೆ ತಿರುಗಿದನು. ಆರ್ಯ ಮತ್ತು ಆರಾಧ್ಯ ಇಬ್ಬರು ಮೇಲಿನಿಂದ ಇಳಿದು ಬರುತ್ತಿದ್ದರು. ಏನು ಜಗ್ಗು, ತುಂಬ ದಿನ ಆಯಿತು ಮನೆ ಕಡೆ ಬಂದೇ ಇಲ್ಲ? ಆರಾಧ್ಯ ಕೇಳಿದಳು. ಅಯ್ಯೋ ಸುಮ್ಮನೆ ಇರಿ ಮೇಡಮ್, ನೀವು ಮಾಡಿರೋ ಕೆಲಸಕ್ಕೆ ಬಾಸ್ ಬೆಳಿಗ್ಗೆ ಸಂಜೆ ಎಕ್ಸ್ಟ್ರಾ ವರ್ಕ್ ಕೊಟ್ಟು ಕಬ್ಬಿನಲ್ಲಿ ರಸ ಹಿಂಡೋ ಹಾಗೆ ಹಿಂಡುತ್ತಾ ಇದ್ದಾರೆ, ಸಪ್ಪೆ ಮೋರೆ ಹಾಕಿ ಹೇಳಿದ. ಸರಿ ಸರಿ ಬನ್ನಿ, ತಿಂಡಿ ಮಾಡಿ ಬನ್ನಿ ನಗುತ್ತಾ ಆರಾಧ್ಯ ಕರೆದಳು. ಬೇಡ ಮೇಡಮ್, ತಿಂಡಿ ಆಯಿತು, ನಾನು ಬಂದು ಕೆಲಸ ಮಾಡಿ ಹೊರಡ್ತೀನಿ, ತುಂಬ ಕೆಲಸ ಇದೆ, ತಗೊಳ್ಳಿ ಸರ್ ಎಂದು ಅಮೌಂಟ್ ಕೊಟ್ಟ. ಏನು ಅಮೌಂಟ್ ಇದು ಜಗ್ಗು, ಆಫೀಸ್ನ ಮನೆಗೆ ಯಾಕೆ ತೆಗೆದುಕೊಂಡು ಬರ್ತಾ ಇದ್ದೀರಾ? ಅಯ್ಯೋ ಮೇಡಮ್, ಈ ಆರ್ಯ ಬಾಸ್ ಅಣ್ಣನ ಮಕ್ಕಳು ಪ್ರತಿ ತಿಂಗಳು ಅದ್ಯಾವುದೋ ಕೋರ್ಸ್ ಮಾಡ್ತಾರೆ, ಅವರಿಗೆ ಅಮೌಂಟ್ ಕೊಡೋಕ್ಕೆ ಬಂದೆ ಅಷ್ಟೆ. ನೀವು ಸರ್ ಜೊತೆ ಸೇರಿ ಕಣ್ಣಲ್ಲಿ ಮಾತಲ್ಲೇ ಶೂಟ್ ಮಾಡ್ತೀರಾ ಎಂದು ಹೇಳಿ ಅಮೌಂಟ್ ಕೊಟ್ಟು ಹೊರಟ. ಏನಿದು ಗಂಡ, ಯಾವ ಕೋರ್ಸ್ ಪ್ರತಿ ತಿಂಗಳು ಕೂಡ? ಆರಾಧ್ಯ ಪ್ರಶ್ನೆ ಮಾಡುವ ಹಾಗೆ ಕೇಳಿದಳು. ಆರಾಧ್ಯ, ಏನಿಲ್ಲ, ಇವಾಗಿನ ಎಜುಕೇಷನ್ ಸಿಸ್ಟಮ್ ನಿಮಗೂ ಗೊತ್ತಿರುತ್ತೆ. ಸ್ಕೋರ್ಸ್ ಜೊತೆಗೆ ಈ ಥರ ಕೆಲವೊಂದು ಕೋರ್ಸ್ ಮಾಡಿಕೊಂಡ್ರೆ ಮುಂದೆ ಯೂಸ್ ಆಗುತ್ತೆ. ಅದಕ್ಕೆ ನಾನೇ ಹೇಳಿದ್ದೆ ಮಕ್ಕಳಿಗೆ ಕೋರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ. ಅದೇ ಕೋರ್ಸ್ಗೆ ಅಮೌಂಟ್. ಇವತ್ತು ಬೇರೆ ಯಾವುದೋ ಕೋರ್ಸ್ಗೆ ಜಾಯ್ನ್ ಆಗ್ತಾ ಇದ್ದಾರೆ ಅಷ್ಟೆ. ಅದಕ್ಕೆ ತೆಗೆದುಕೊಳ್ಳಿ ಹೇಳಿ ದುಡ್ಡನ್ನು ರಮ್ಯ ಮುಂದೆ ಹಿಡಿದನು. ನಿಲ್ಲಿಸಿ ಆರ್ಯ, ಅದು ಸರಿ, ಆದರೆ ಪ್ರತಿ ತಿಂಗಳು ಯಾವ ಕೋರ್ಸ್ ಕಂಡ? ಆರಾಧ್ಯ ಕೇಳಿದಳು. ಆರಾಧ್ಯ, ನಾನು ದುಡಿತಾ ಇರೋದೇ ಆ ಮಕ್ಕಳಿಗಾಗಿ, ಈ ವಿಚಾರ ಬಿಡು. ಆರ್ಯ, ಬೇಡ, ನಿನ್ನ ಹೆಂಡತಿಗೆ ದುಡ್ಡು ಕೊಡೋದು ಇಷ್ಟ ಇಲ್ಲ ಅಂದರೆ ಬೇಡ. ಈ ಆಸ್ತಿ ನಿಮಗೆ ಸೇರಿದ್ದು, ನಮಗೆ ನಮ್ಮ ಮಕ್ಕಳಿಗೆ ನೀನು ಖರ್ಚು ಮಾಡಬೇಡ. ಅವರ ಅಪ್ಪ ಸರಿ ಇದ್ದಿದ್ರೆ ನಾವು ಇಲ್ಲಿ ಬಂದು ಇರೋ ಅವಶ್ಯಕತೆ ಇರ್ತಾ ಇರಲಿಲ್ಲ, ನಿನ್ನ ಹತ್ರ ದುಡ್ಡು ಕೇಳ್ತಾ ಇರಲಿಲ್ಲ, ರಮ್ಯಾ ಅಳುತ್ತಾ ಹೇಳಿದಳು. ಆರಾಧ್ಯ, ಪ್ಲೀಸ್ ಮಕ್ಕಳು ವಿಚಾರಕ್ಕೆ ಬರಬೇಡಿ, ಅತ್ತಿಗೆ ತೆಗೆದುಕೊಳ್ಳಿ ಎಂದು ಮತ್ತೆ ಕೈ ಮುಂದೆ ಮಾಡಿದ್ದ. ಆರಾಧ್ಯ ಏನೋ ಯೋಚಿಸಿ, ಗಂಡ ಸರಿ, ನಾನು ಆಗಲ್ಲ ಹೇಳಿದ್ದು, ಹೋಗ್ಲಿ ಬಿಡಿ ಅಕ್ಕ, ತಪ್ಪಾಯಿತು ಕ್ಷಮಿಸಿ, ಆ ದುಡ್ಡನ್ನು ಕೊಡಿ ನನಗೆ, ನಾನೇ ಹೋಗಿ ಅಮೌಂಟ್ ಪೇ ಮಾಡ್ತೀನಿ, ಇಲ್ಲ ಆನ್ಲೈನಲ್ಲಿ ಕಟ್ಟಬಹುದು ಎಂದು ಪಟ್ಟನೆ ಅವನ ಕೈಯಲ್ಲಿ ಇದ್ದ ದುಡ್ಡನ್ನು ತೆಗೆದುಕೊಂಡಳು.
ಆರಾಧ್ಯ, ಆನ್ಲೈನಲ್ಲೆಲ್ಲ ಆಗಲ್ಲ, ಅಲ್ಲೇ ಹೋಗಿ ಪೇ ಮಾಡಬೇಕು, ಕೊಡು ರಮ್ಯಾ ಹೇಳಿದಳು. ಅಕ್ಕ, ನೀವೇನು ಚಿಂತೆ ಮಾಡಬೇಡಿ, ನನಗೂ ಹೇಗೂ ಏನು ಕೆಲಸ ಇಲ್ಲ, ನಾನೇ ಅವರ ಕಾಲೇಜ್ ಹತ್ತಿರ ಹೋಗಿ ಪೇ ಮಾಡಿ ಮಕ್ಕಳು ನಾವು ಜೊತೆಗೆ ಬರ್ತೀವಿ. ಮತ್ತು ಗಂಡ, ನಾನು ಒಬ್ಬಳೇ ಹೋಗಲ್ಲ, ಕಾರಲ್ಲಿ ಡ್ರೈವರ್ ಕರ್ಕೊಂಡು ಹೋಗಿ ಬರ್ತೀನಿ, ಓಕೆನಾ ಕೇಳಿದಳು. ಹ್ಞೂ ಸರಿ ಎಂದು ಹೇಳಿ ಆರ್ಯ ಆಫೀಸ್ಗೆ ಹೊರಟ. ಅಕ್ಕ, ನನಗೆ ಲೊಕೇಶನ್ ಹೇಳಿ, ನಾನೇ ಹೋಗಿ ಬರ್ತೀನಿ ಹೇಳಿ ರೆಡಿಯಾಗಲು ಹೋದಳು. ರಮ್ಯಾ ಮಂಜುಳಾ ರೂಮ್ಗೆ ಓಡಿ ಬಂದು ನಡೆದ ವಿಚಾರ ಎಲ್ಲ ತಿಳಿಸಿದಳು. ನಿನ್ನೆ ನಡೆದ ಘಟನೆಯಿಂದ ಮನೆಯಿಂದ ಹೊರ ಹಾಕದೇ ಇರೋದೇ ದೊಡ್ಡ ವಿಚಾರ. ಇನ್ನು ಈ ವಿಚಾರ ತಿಳಿದರೆ ಏನೇ ಮಾಡೋದು? ಅಕ್ಕ ತಾನೇ ಹೇಳಿ ಮಾಡಿಸಿದ ಕೆಲಸ ಆರ್ಯಾಗೆ ಗೊತ್ತಾದಾಗ ನಮಗೆ ಯಾವ ಸಹಾಯ ಕೂಡ ಮಾಡಲಿಲ್ಲ. ಇನ್ನು ಈ ವಿಚಾರ ಗೊತ್ತಾದರೆ ಮುಗೀತು. ನಡಿ, ಗಂಟು ಮೂಟೆ ಕಟ್ಟು, ನಮ್ಮನ್ನು ಇನ್ನು ಯಾವ ದೇವರು ಕೂಡ ಕಾಪಾಡಲ್ಲ ಎಂದು ಗೋಳಾಡುತ್ತಿದ್ದಾಗಲೇ ಯಾವುದೋ ಒಂದು ದನಿ ಕೇಳಿಸಿತು. ನಾನಿದ್ದೀನಿ ನಿಮ್ಮ ಕಷ್ಟ ಕೇಳೋಕ್ಕೆ. ಯಾವಾಗಲೂ ನೀವಿಬ್ಬರೇ ಮಾತಾಡ್ತಾ ಇರ್ತೀರಲ್ಲ, ನಾನು ಕೂಡ ಈ ಮನೆ ಸೊಸೆ, ನಿಮ್ಮ ತಂಗಿ, ನನ್ನನ್ನು ನಿಮ್ಮ ಪಾರ್ಟಿಗೆ ಸೇರಿಸ್ಕೊಳ್ಳಿ ಆರಾಧ್ಯ ನುಡಿದಳು. ರಮ್ಯಾ ಮತ್ತು ಮಂಜುಳಾ ಇಬ್ಬರು ಬೆಚ್ಚಿ ಮುಖ ಮುಖ ನೋಡಿಕೊಳ್ಳುತ್ತಿದ್ದರು. ಅಯ್ಯೋ, ಯಾಕೆ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಿದ್ದೀರಾ? ನಾನು ಈ ಸಮಯದಲ್ಲಿ ಬರಬಾರ್ದಿತ್ತಾ? ಏನಾದರೂ ತೊಂದರೆ ಆಯಿತಾ ಮಂಜುಳಾಕ್ಕ, ರಮ್ಯಾಕ್ಕ? ನಗು ನಗುತ್ತಾ ಕೇಳಿದಳು. ಇವಾಗ ಏನೇ ಮಾಡೋದು, ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತ ಮೊದಲೇ ಗಾದೆ ಇಲ್ವಾ? ಸದ್ಯಕ್ಕೆ ಅವಳ ಕಾಲು ಹಿಡಿದು ಕ್ಷಮೆ ಕೇಳೋಣ, ಆಮೇಲೆ ಈ ಮನೆಯಲ್ಲಿ ಒಂದು ಜಾಗ ಸಿಗಲಿ. ತೇಜಸ್ವಿನಿ ಅಕ್ಕನಿಗೆ ಹೇಳಿ ಅವಳಿಗೆ ಏನಾದರೂ ಮಾಡಿಸಿದ್ರೆ ಆಯಿತು. ಗುಸುಗುಸು ಮಾತಾಡಿಕೊಂಡು ಇಬ್ಬರು ಆರಾಧ್ಯ ಕಾಲಿಗೆ ಬಿದ್ದರು. ಆರಾಧ್ಯ, ನಮ್ಮನ್ನು ಕ್ಷಮಿಸಿಬಿಡು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟು, ಇನ್ಯಾವತ್ತೂ ಈ ಥರ ತಪ್ಪು ಮಾಡಲ್ಲ. ನಮ್ಮ ಗಂಡಂದಿರು ಸರಿ ಇದ್ದಿದ್ರೆ ನಾವ್ಯಾಕೆ ಇಲ್ಲಿಗೆ ಬರ್ತಾ ಇದ್ದೋ? ಅವರು ದುಡಿಯೋ ದುಡ್ಡನ್ನು ಜೂಜು ಕುಡಿತಕ್ಕೆ ಮುಗಿಯುತ್ತೆ, ಇನ್ನು ಮಕ್ಕಳ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡಲ್ಲ. ಹಾಗಾಗಿ ನಾವು ಹೀಗೆ ಎನ್ನುತ್ತಿದ್ದವರ ತಡೆದು ಆರಾಧ್ಯ ಮಾತು ಮುಂದುವರಿಸಿದಳು. ಸಾಕು, ನಿಲ್ಲಿಸ್ತೀರಾ ನಿಮ್ಮ ನಾಟಕನ? ಸಿಕ್ಕಿ ಬಿದ್ದಿದ್ದೀವಿ ಅಂತ ಈ ನಾಟಕನ ಮಾಡ್ತಾ ಇದ್ದೀರಾ? ಭಾವಂದಿರೇನೋ ಕುಡಿತ ಜೂಜು ಒಪ್ಕೊಳ್ಳೋಣ, ಆದರೆ ಮಕ್ಕಳಿಗೆ ಅಂತ ಸುಳ್ಳು ಹೇಳ್ತೀರಾ? ನಾನು ಮನೆಗೆ ಬಂದು ಸ್ವಲ್ಪ ದಿನವಾದರೂ ಎಲ್ಲವನ್ನೂ ಗಮನಿಸಿದ್ದೇನೆ. ಮಕ್ಕಳ ಪೂರ ಜವಾಬ್ದಾರಿ ಆರ್ಯ ಅವರೇ ನಿಭಾಯಿಸುತ್ತಿದ್ದಾರೆ. ಅವರ ಆ ಇನ್ನೋಸೆಂಟನ್ನು ಬಳಸಿಕೊಂಡು ನೀವು ಹೀಗೆ ದುಡ್ಡು ಮಾಡ್ತಾ ಇದ್ದೀರಾ, ನಾಚಿಕೆ ಆಗಲ್ವಾ ನಿಮಗೆ? ನನ್ನ ಗಂಡ ಅಲ್ಲಿ ಕಷ್ಟಪಟ್ಟು ರಾತ್ರಿ ಹಗಲು ಅನ್ನೋದು ಮರೆತು ದುಡಿತಾ ಇದ್ದರೆ ಅವ್ರಿಗೆ ಎಮೋಷನಲ್ಲಿ ಬ್ಲ್ಯಾಕ್ಮೇಲ್ ಮಾಡ್ತೀರಾ? ಅವ್ರ ಬಗ್ಗೆ ಸ್ವಲ್ಪನೂ ಯೋಚನೆ ಕಾಳಜಿ ಇಲ್ಲ. ಅವರು ದುಡಿಯೋ ದುಡ್ಡು ಬೇಕು. ಛೆ, ನಿಮ್ಮಂಥವರ ಬುದ್ಧಿ ಗೊತ್ತಿಲ್ಲದೆ ಅತ್ತಿಗೆ ಅಂದರೆ ತಾಯಿ ಥರ ನೋಡುತ್ತಾರೆ. ಅವ್ರಿಗೆ ಮೋಸ ಮಾಡೋಕ್ಕೆ ಮನಸ್ಸಾದರೂ ಹೇಗೆ ಬಂತು? ಕೋಪದಲ್ಲಿ ನುಡಿದಳು ಆರಾಧ್ಯ. ಆರಾಧ್ಯ, ದಯವಿಟ್ಟು ನಮ್ಮನ್ನು ಕ್ಷಮಿಸು. ಏನೋ ಗೊತ್ತಿಲ್ಲದೆ ಮಣ್ಣು ತಿನ್ನೋ ಕೆಲಸ ಮಾಡಿದ್ದೀವಿ. ಈ ವಿಚಾರ ಆರ್ಯನಿಗೆ ಮಾತ್ರ ತಿಳಿಸಬೇಡ. ನಮ್ಮನ್ನು ಮನೆಯಿಂದ ಆಚೆ ಹಾಕಬೇಡ. ಇನ್ನು ಮುಂದೆ ನೀನು ಹೇಗೆ ಹೇಳ್ತೀಯ ಹಾಗೆ ಮಾಡ್ತೀವಿ, ರಮ್ಯಾ ಮಂಜುಳಾ ಕೇಳಿಕೊಂಡರು. ಸರಿ, ಇನ್ನು ಮುಂದೆ ಈ ರೀತಿ ಮತ್ತೆ ಮಾಡಿದ್ರೆ ಗೊತ್ತಲ್ಲ, ನಿನ್ನೆ ನಾನು ಹೇಳಿದ್ದಕ್ಕೆ ನಿಮ್ಮನ್ನು ಮನೆಯಲ್ಲಿ ಇರೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮಂಜುಳಕ್ಕ, ನಾನು ಒಂದೇ ಒಂದು ಮಾತು ಹೇಳಿದರೆ ಈ ಮನೆಯಿಂದ ಗೇಟ್ ಪಾಸ್ ಅಷ್ಟೇ. ಇಬ್ಬರಿಗೂ ಹುಷಾರ್ ಹೇಳಿ ಅಲ್ಲಿಂದ ಹೊರಟಳು. ಇಬ್ಬರು ತಲೆ ಮೇಲೆ ಕೈ ಹೊತ್ತು ಕುಳಿತರು. ಆರ್ಯ ನಿನ್ನೆ ನಡೆದ ಘಟನೆಯನ್ನು ಜೀವ ಬಳಿ ಹೇಳಿದನು. ಆರ್ಯ, ನಿನಗೆ ಮೊದಲಿನಿಂದಲೂ ಹೇಳ್ತಾ ಇದ್ದೀನಿ, ನಿಮ್ಮ ಅಣ್ಣ ಅತ್ತಿಗೆ ಸರಿ ಇಲ್ಲ ಕಣೋ, ಅವ್ರನ್ನ ನಂಬೇಡ ಅಂತ. ನೋಡು ಇವಾಗ ಹೇಗೆ ಮಾಡಿದ್ದಾರೆ. ಏನಾದರೂ ಆರಾಧ್ಯ ಜೀವಕ್ಕೆ ಅಪಾಯ ಆಗಿದ್ರೆ ಏನು ಮಾಡ್ತಾ ಇದ್ದೆ? ಅವರು ನಿನ್ನ ಜೊತೆಗೆ ಇರೋದೇ ನಿನ್ನ ಆಸ್ತಿಗೋಸ್ಕರ. ಇನ್ನಾದರೂ ಅವ್ರನ್ನ ಮನೆಯಿಂದ ಹೊರಗೆ ಹಾಕು. ಗೊತ್ತು ಮಕ್ಕಳು ಏನು ಮಾಡಿದರು ಅಂತ ಕೇಳ್ತೀಯ. ಅವ್ರನ್ನ ನೀನೇ ನೋಡ್ಕೊ, ವಿದ್ಯಾಭ್ಯಾಸ, ಮುಂದೆ ಬರೋ ಖರ್ಚು ಎಲ್ಲ. ಜೀವ ಕೋಪದಲ್ಲಿ ನುಡಿದ. ಇಲ್ಲ ಜೀವ, ಅವ್ರು ಯಾರೂ ನಮ್ಮ ಮನೆಗೆ ಬಂದಿಲ್ಲ ಅಂದಿದ್ರೆ ನಾನು ಒಂಟಿಯಾಗಿ ಇರ್ತಿದ್ದೆ. ಮಕ್ಕಳನ್ನು ಬಿಟ್ಟು ಇರೋಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಸರಿ, ಏನಾದರೂ ಮಾಡ್ಕೊ. ನೀನು ನನ್ನ ಮಾತು ಕೇಳಲ್ಲ ಅಂತ ಗೊತ್ತು, ಅದಕ್ಕೆ ಯಾಕೆ ಟೈಮ್ ವೇಸ್ಟ್, ಬಿಡು ಆ ವಿಚಾರ. ಮತ್ತು ಆರ್ಯ, ನೀನು ಆರಾಧ್ಯನ ಕರ್ಕೊಂಡು ಯಾಕೆ ಹೊರಗಡೆ ಹೋಗಿ ಬರಬಾರ್ದು? ಮದುವೆ ಆದಾಗಿಂದ ಕಿರಿಕಿರಿನೇ ಆಯಿತು, ಜೀವ ಹೇಳಿದ.